Hi friends, welcome back to our YouTube channel. ಇದು ಬಂದುಬಿಟ್ಟು ಸಂಡೇ ವ್ಲಾಗ್. ಅಂದರೆ ಇವತ್ತು ನಮ್ಮ ಮನೇಲಿ ಮುಸಾರೆ ಮಾಡ್ತಾ ಇದ್ದಾರೆ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನಮ್ಮಮ್ಮ ಬಂದಿದ್ದರು ನನ್ನ ಮಗನ ನೋಡೋದಕ್ಕೆ ಅಂತ, ಅದಕ್ಕೆ ನಮ್ಮ ಅತ್ತೆ ಮುಸಾರೆ ಮಾಡ್ತಾ ಇದ್ದಾರೆ. ಇದು ನಮ್ಮದು ಹಳೆ ಮನೆ. ನಾವೇನೇ ಹಬ್ಬದ ತಿಂಡಿ ಬೇಯಿಸಬೇಕು ಅಂದ್ರೂ ಕೂಡ ನಾವು ಸೌದೆ ಒಲೆಯಲ್ಲೇ ಮಾಡ್ಕೊಳ್ಳೋದು, ಗ್ಯಾಸ್ ಒಲೆಯಲ್ಲಿ ಮಾಡಲ್ಲ. ಸೊ ಅವ್ರು ಮಾಡ್ತಾಯಿದ್ರು, ಅದೊಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಅಮ್ಮ ಮೈಸೂರಿಗೆ ರಿಟರ್ನ್ ಹೊರಟೋದ್ರು. ಅದಾದಮೇಲೆ ನನ್ನ ಹಸ್ಬೆಂಡು ಕೂಡ ಪಿರಿಯಾಪಟ್ಟಣದಲ್ಲಿ ಒಂದು ಅವ್ರ ಫ್ರೆಂಡ್ದು ಮದುವೆ ಇತ್ತು ಅಂತ ಹೋಗಿದ್ರು ಬೆಳಿಗ್ಗೆ. ಸೊ ಅದನ್ನು ಮುಗಿಸ್ಕೊಂಡು ಅವರು ಈವ್ನಿಂಗ್ ಬಂದರು. ಅದು ಬಂದಾದಮೇಲೆ ಇಲ್ಲೇ ನಮ್ಮೂರ ಪಕ್ಕದಲ್ಲಿ ಕೆ ಆರ್ ನಗರದಲ್ಲಿ ಮಿನಿ ಎಕ್ಸಿಬಿಷನ್ನ ಸ್ಟಾರ್ಟ್ ಮಾಡಿದ್ದಾರೆ. ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಆಟ ಆಡ್ಬೋದು. ಸೊ ನಾವು ಅಲ್ಲಿಗೆ ಟೂ ವೀಕ್ಸಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಹೋಗೋಕ್ಕಾಗೇ ಇರಲಿಲ್ಲ. ಸೊ ಇವತ್ತು ನನ್ನ ಹಸ್ಬೆಂಡು ಮಾರ್ನಿಂಗೇ ಅವರು ಮತ್ತು ಅವ್ರ ಬ್ರದರು ಮದುವೆಗೆ ಹೋಗಿದ್ದರು. ಅದು ಬಂದುಬಿಟ್ಟು ಮುಸ್ಲಿಮ್ಸ್ ಮದುವೆ. ಅವ್ರ ಫ್ರೆಂಡ್ ಅಂದರೆ ಅವ್ರ ಜೊತೆ ವರ್ಕ್ ಮಾಡ್ತಾಯಿದ್ರು ತುಂಬ ವರ್ಷದ ಹಿಂದೆ, ಅವ್ರದ್ದು ಮದುವೆ ಇತ್ತು. ಸಲ್ಮಾನ್ ಅಂತ ಅವರು. ಅವ್ರದ್ದು ಮದುವೆ ಬಂದ್ಬಿಟ್ಟು ಪಿರಿಯಾಪಟ್ಟಣದಲ್ಲಿ ಇದ್ದಿದ್ದರಿಂದ ಅವರು ಹೋಗಿದ್ದರು. ಸೊ ನಾವು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮಮ್ಮ ಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಹೋಗಲಿಲ್ಲ. ನಾನು ನನ್ನ ಮಗ ಇಬ್ಬರೂ ಉಳ್ಕೊಂಡ್ವಿ. ಅವರು ಅವ್ರ ಬ್ರದರ್ ಇಬ್ಬರು ಹೋಗಿದ್ದು. ಒಂದು three o'clock four o'clock ಅಷ್ಟರಲ್ಲಿ ಬಂದರು. ಅಷ್ಟರಲ್ಲಿ ನಮ್ಮಮ್ಮನೂ ಕೂಡ ಹೊರಟ್ಬಿಟ್ಟಿದ್ರು. ಸೊ ಯಾಕಂದರೆ ನನ್ನ ತಮ್ಮ ಒಬ್ಬನೇ ಇರ್ತಾನೆ ಮನೆಯಲ್ಲಿ ಅನ್ನೋ ಉದ್ದೇಶದಿಂದ ಅವನಿಗೆ ಊಟ ತಿಂಡಿ ಎಲ್ಲ ಮಾಡಿಕೊಡ್ಬೇಕಲ್ವ, ಅದರಿಂದ ಹೋಗಿದ್ರು, ಹೊರಟೋದ್ರು ನಮ್ಮಮ್ಮ. ಅದಾದಮೇಲೆ ನಾವು ಕೆ ಆರ್ ನಗರಕ್ಕೆ ಬಂದ್ವಿ. ಇಲ್ಲಿ ಈವ್ನಿಂಗು ನನ್ನ ಹಸ್ಬೆಂಡ್ ಬಂದ ತಕ್ಷಣವೇ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬನ್ನಿ ಹೊರಡೋಣ ಅಂದ್ಬಿಟ್ಟು ಕರ್ಕೊಂಡು ಬಂದರು. ನಾವು ಕೆ ಆರ್ ನಗರಕ್ಕೆ ಹೋಗಿ ತಲುಪಿದ ತಕ್ಷಣ ತುಂಬಾ ಜೋರಾಗಿ ಮಳೆ ಬಂದುಬಿಡ್ತು. ನಾವು ಇಲ್ಲ ಅಂದ್ರೂ ಒಂದು ಹಾಫ್ ಆನ್ ಅವರ್ ನಾವು ಕಾರೊಳಗಡೆನೇ ಕೂತ್ಕೊಂಡಿದ್ವಿ. ಮತ್ತು ನಮ್ಮ ಮನೆ ಪಕ್ಕದ ಮನೆ ಇಬ್ಬರು ಹುಡುಗಿರನ್ನೂ ಸಹ ಕರ್ಕೊಂಡೋಗಿದ್ವಿ. ಯಾಕೆ ಅಂದರೆ ನನ್ನ ಮಗನ ಬೆಸ್ಟ್ ಫ್ರೆಂಡ್ಸ್ ಅವರು. ಹಾಗೆಯೇ ನಾವು ನಮಗೂ ಕೂಡ, ನನಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ನನಗೆ ಗಂಡು ಮಗು ಇದೆ ಅನ್ನೋ ಕಾರಣದಿಂದ ಹೆಣ್ಮಕ್ಳು ಇಷ್ಟ ಅಂತಲ್ಲ, ನನಗೆ ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆಯಿಂದನೂ ನನಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಹೆಣ್ಮಕ್ಳು ತುಂಬ ಅಂದರೆ ತುಂಬಾ ಇಷ್ಟ ಆವಾಗಿಂದನೂ. ಸೊ ನಾವು ಇವರಿಬ್ಬರನ್ನ ಕರ್ಕೊಂಡು ಹಾಗೆ ನನ್ನ ಮಗನೂ ಕರ್ಕೊಂಡು ಹೊರಟ್ವಿ. ಸೊ ಒಂದು ಹಾಫ್ ಆನ್ ಅವರ್ ಕಾರಲ್ಲೇ ಇದ್ದು ಅಲ್ಲೇ ಗೋಬಿ ಮಾಡ್ತಾಯಿದ್ರು, ಅದೆಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಅದಾದಮೇಲೆ ಮಳೆ ಎಲ್ಲ ಕಮ್ಮಿ ಆಯಿತು. ಅಲ್ಲೇ ಒಂದು ಗಣಪತಿನ ಕೂರಿಸಿದ್ದಾರೆ. ಕೆ ಆರ್ ನಗರದಲ್ಲೇ ತುಂಬ ದೊಡ್ಡ ಗಣಪತಿ ಅಂತ ಹೇಳ್ಬೋದು ಅದು. ಸೊ ಅದನ್ನು ಕೂಡ ನೋಡಿರಲಿಲ್ಲ, ನೋಡಿಕೊಂಡು ಇವಾಗ ಬಂದ್ವಿ ಫೈನಲಿ ಒಳಗಡೆ. ಅಲ್ಲಿ ನೋಡಿದ್ರೆ ಫುಲ್ಲು ಎಲ್ಲ ಮಳೆ ಊದಿತ್ತು, ಎಲ್ಲ ಕಡೆಯೂ ಕೂಡ ಕರೆಂಟ್ದು ವೈರ್ ಕನೆಕ್ಷನ್ ಇರೋದ್ರಿಂದ ಜನ್ರೇಟ್ರು ಆನ್ ಮಾಡೋದಕ್ಕೆ ಎಲ್ಲ ಸ್ವಲ್ಪ ಡ್ರೈ ಆಗಬೇಕಿತ್ತು, ಇಲ್ಲ ಕರೆಂಟ್ ಶಾಕ್ ಹೊಡೀತದೆ ಅನ್ನೋ ಉದ್ದೇಶದಿಂದ ಇನ್ನೂ ಸ್ಟಾರ್ಟೇ ಮಾಡಿರಲಿಲ್ಲ. ಅಲ್ಲೊಂದು ಅವರ್ ವೇಸ್ಟ್ ಆಯಿತು. ಹಾಗೆಯೇ ಇವ್ರು ಮೂರು ಜನ ನಾವು ಅದನ್ನು ಆಟ ಆಡ್ತೀವಿ ಇದನ್ನು ಆಟ ಆಡ್ತೀವಿ ಅಂತ ಫುಲ್ಲು ಎಲ್ಲ ಆಟ ಆಡೋ ವಸ್ತುಗಳ ಹತ್ರನೂ ಹೋಗಿ ಹೋಗಿ ಕೂತ್ಕೊಳ್ತಾಯಿದ್ರು. ಸೊ ಮಕ್ಕಳು ಹಾಗೆ ಅಲ್ವಾ, ಅವ್ರಿಗೆ ಈ ಥರ ಥಿಂಗ್ಸ್ಗಳಂದರೆ ತುಂಬಾ ಇಷ್ಟ, ತುಂಬಾ ಖುಷಿ ಇರ್ತದೆ. ಸೊ ಅದಾದಮೇಲೆ ಇಲ್ಲಿ ನನ್ನ ಹಸ್ಬೆಂಡು ಈ ಗೇಮ್ನ ಆಟ ಆಡು ನೀನು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಬಟ್ ಅಲ್ಲಿ ಎಲ್ಲನೂ ಕ್ಲೋಸ್ ಮಾಡಿಬಿಟ್ಟಿದ್ರು, ನೋಡ್ತಾ ಇರ್ಬೋದು, ಕವರ್ ಮಾಡಿಬಿಟ್ಟಿದ್ರು. ಯಾಕೆಂದರೆ ಮಳೆ ಊದಿತ್ತು, ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ. ಹಾಗೆಯೇ ನನಗೂ ಕೂಡ ಅದನ್ನು ಆಟ ಆಡಬೇಕು ಅಂತ ಅನ್ನಿಸ್ಲಿಲ್ಲ. ಸೊ ಬಂದುಬಿಟ್ಟೆ. ಬಂದಾದಮೇಲೆ ಇಲ್ಲೇ ಅವ್ರ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆಯೇ ಇವರು ಎಲ್ಲರೂ ಇದನ್ನು ಆಟ ಆಡಿಸಿ ಅದನ್ನು ಆಟ ಆಡಿಸಿ ಅಂತ ಹೇಳ್ತಾಯಿದ್ರು. ಒಂದು ಮೂರು ಗೇಮ್ ಏನೋ ಆಟ ಆಡಿಸಿದ್ವಿ ಅಷ್ಟೇ. ಆಲ್ರೆಡಿ ಟೈಮ್ ಕೂಡ ಆಗೋಗಿತ್ತು. ಮತ್ತು ಮಂಡೇ ಮನ್ವಿತ್ಗೂ ಕೂಡ ಎಕ್ಸಾಮ್ ನಡೀತಾ ಇದೆ, ಅವನಿಗೂ ಕೂಡ ಸ್ವಲ್ಪ ಹೇಳ್ಕೊಡ್ಬೇಕಿತ್ತು. ಹಾಗೆ ಇವರಿಬ್ಬರು ಅವನ ಸ್ಕೂಲೇನೇ ಆಗಿರೋದ್ರಿಂದ ಅವರು ಕೂಡ ಓದ್ಕೊಳ್ಳೋದೆಲ್ಲ ಇರ್ತದೆ. ಸೊ ಒಂದು seven thirty eight o'clock ಗಂಟ ಇದ್ದು ನಾವು ರಿಟರ್ನ್ ಆದ್ವಿ. ಅಲ್ಲಿ ಒಂದು ಜೀಪ್ ಇತ್ತು ಚಿಕ್ಕದು. ಅಂದರೆ ನನ್ನ ಮಗನಿಗೆ ಅದನ್ನು ಕೊಡಿಸ್ಬೇಕು ಅಂತ ತುಂಬಾ ಆಸೆ ನನ್ನ ಹಸ್ಬೆಂಡ್ಗೆ. ಬಟ್ ಏನಂದರೆ ಕೊಡ್ಸೋದು ಪ್ರಾಬ್ಲಮ್ ಅಲ್ಲ, ಅವನು ಒಂದು ಟೂ ತ್ರೀ ಡೇಸ್ ಓಡಿಸ್ತಾನೆ, ಆದಮೇಲೆ ಅದ್ರದ್ದು ಒಂದೊಂದು ಪಾರ್ಟ್ಸು ಕೂಡ ಒಂದೊಂದು ಕಡೆ ಎಸ್ಬಿಟ್ಟಿರ್ತಾನೆ. ಅದಕ್ಕೆ ದುಡ್ಡನ್ನ ಇನ್ವೆಸ್ಟ್ ಮಾಡೋದು ನನಗಂತೂ ಮೊದಲಾಗಿ ಇಷ್ಟ ಇಲ್ಲ. ಸೊ ನೋಡೋಣ, ಅವನ ಬರ್ತ್ಡೇಗೆ ಅವರಪ್ಪ ಇದನ್ನು ಅವನಿಗೆ ಗಿಫ್ಟಾಗಿ ಕೊಡಬೇಕು ಅಂತ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಅವನು ಕೂಡ ಇದರಲ್ಲಿ ಒಂದು ರೌಂಡ್ ಆಟ ಆಡಿಸಿದ್ವಿ. ಅದಾದಮೇಲೆ ಲೈಟ್ಸ್ ಎಲ್ಲ ಆನ್ ಆಯಿತು. ಆನ್ ಆದಮೇಲೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಫಸ್ಟೇ ಬಂದುಬಿಟ್ಟು ನಾವು ಟ್ರೈನ್ದು ಗೇಮ್ ಇತ್ತು. ಸೊ ಅಲ್ಲಿಗೆ ಹೋದ್ವಿ. ನಾನು ಇವರೆಲ್ಲ ಎದುರುಕೊಳ್ತಾರೆ ಅಂದ್ಬಿಟ್ಟು ನಾನು ಕೂಡ ಕುತ್ಕೊಂಡೆ. ನನ್ನ ಹಸ್ಬೆಂಡ್ ಕರೆದೆ, ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ, ಸೊ ಅವ್ರು ಬರಲಿಲ್ಲ. ಸೊ ನೀನು ಹೋಗು ಅಂತ ಹೇಳಿದ್ರು, ವೀಡಿಯೋ ಮಾಡ್ಕೋತೀನಿ ಅಂತ. ಸೊ ಅವ್ರು ಕೂತಿದ್ದಾರೆ. ಅಂದರೆ ಅವ್ರಿಗೆ ಅಷ್ಟೊಂದು ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಬಟ್ ನಮ್ಗೆ ಏನೇನು ಆಸೆ ಅದನ್ನೆಲ್ಲ ಕೂಡ ಅವರು ಈಡೇರಿಸ್ತಾರೆ. ಸೊ ಅದು ದೊಡ್ಡದು ಕೂತ್ಕೊಳ್ಳೋ ಆಸೆ ಇತ್ತು, ಬಟ್ ನನಗಂತೂ ತುಂಬ ಭಯ, ಯಾವ ಗೇಮ್ ಆಡೋಕ್ಕೂ ಭಯನೇ ನನಗೆ. ಸೊ ಇವ್ರಿಗೋಸ್ಕರ ಅಂತ ನಾನು ಇಲ್ಲಿ ಕೂತ್ಕೊಂಡೆ, ಬಟ್ ಇವರು ಹೆದ್ರುಕೊಳ್ಳೇ ಇಲ್ಲ. ನನಗೆ ಭಯ ಆಯ್ತಿತ್ತು ಹೊರತು ಇವ್ರು ಫುಲ್ ಎಂಜಾಯ್ ಮಾಡ್ತಾಯಿದ್ರು ಪ್ರತಿಯೊಂದು ಗೇಮ್ನು ಸಹ. ಸೊ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಮ್ಯೂಸಿಕ್ಸ್ ಬರ್ತಾಯಿತ್ತು. ಸೊ ಅದಕ್ಕೆ ನಾನು ಎಲ್ಲಕ್ಕೂ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ನೇ ಕೊಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮು ಅಂದರೆ ಇನ್ನೊಂದು ಸ್ವಲ್ಪ ದಿನ ಮೈಸೂರಲ್ಲೂ ಕೂಡ ದೊಡ್ಡ ಎಕ್ಸಿಬಿಷನ್ನೇ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿಗೆ ಹೋಗೋಣ ಮನ್ವಿತ್ನ ಕರ್ಕೊಂಡು. ಅಂದರೆ ಒಂದು ನಾನು ಲಾಸ್ಟ್ ಇಯರ್ ಹೋಗಿದ್ನೋ ಇಲ್ವೋ ನನಗೆ ಡೌಟು.
ಸೊ ಈ ಸರಿ ಅವನ್ನ ಕರ್ಕೊಂಡು ಹೋಗಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ಮಾರ್ನಿಂಗೇ ಹೊರಟ್ಬಿಟ್ಟು ಅವನಿಗೆ ಝೂ ಮತ್ತು ಎಕ್ಸಿಬಿಷನ್ ಪ್ಯಾಲೇಸ್ ಎಲ್ಲ ತೋರಿಸ್ಕೊಂಬರೋಣ ಅಂತ ನೋಡೋಣ, ಹೋದರೆ ವೀಡಿಯೋ ಮಾಡ್ತೀನಿ. ಅವರೆಲ್ಲರೂ ಕೂಡ ಇನ್ನೊಂದು ಗೇಮ್ನ ಆಟ ಆಡ್ತಾಯಿದ್ರು. ಹಾಗೆ ನನ್ನ ಹಸ್ಬೆಂಡ್ ಇಲ್ಲಿ ಸ್ವೀಟ್ ಕಾರ್ನ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದರು. ನನಗೇನು ಟೇಸ್ಟ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಕೆಲವು ಕೆಲವೊಂದು ಕಡೆ ತಿಂದಿದ್ದೀನಿ, ಅದು ತುಂಬಾ ಚೆನ್ನಾಗಿರೋದು, ತುಂಬ ಟೇಸ್ಟ್ ಇರ್ತದೆ. ಬಟ್ ಇಲ್ಲಿ ನನಗೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಆಗಲಿಲ್ಲ. ಸೊ it's okay, ತಗೊಂಡ್ವಿ ಅಂತ ಹೇಳ್ಬಿಟ್ಟು ತಿಂದು ಅಲ್ಲಿಂದ ಮತ್ತೆ ಅವ್ರ ಹತ್ರ ಹೋಗಿ ವೀಡಿಯೋ ಮಾಡ್ಕೋತಾ ಇದ್ದೆ. ಅವ್ರಿಗಂತೂ ಬರಬೇಕು ಅನ್ನೋದೇ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಸೊ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಎವ್ರಿ ಡೇ ವ್ಲಾಗ್ನ ಹಾಕೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. Because ಏನಂದರೆ ನಮ್ಮ ಮನೇಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಕರೆಕ್ಟಾಗಿ ನೆಟ್ವರ್ಕ್ ಸಿಗಲ್ಲ, ನೆಟ್ ಕನೆಕ್ಟ್ ಆಗಲ್ಲ. ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನೆಟ್ ಕ ನೆಟ್ಟು ಅಂದರೆ ಪೂರ್ತಿ ಒಂದು ದಿನದ್ದು ನೆಟ್ ಪೂರ್ತಿ ಖಾಲಿಯಾಗಿರುತ್ತೆ, ಬಟ್ ವೀಡಿಯೋ ಮಾತ್ರ ಅಪ್ಲೋಡ್ ಆಗಿರಲ್ಲ. ಆ ಥರ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ನೋಡೋಣ, ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆದರೆ ಎವ್ರಿ ಡೇ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಾದಮೇಲೆ ಇಲ್ಲಿ ಬಂದುಬಿಟ್ಟು ಅವ್ರಿಗೆ ಬೋಟಿಂಗ್ನ ಆಟ ಆಡಿಸ್ತಾ ಇದ್ದೀವಿ. ಅವರು ಇದನ್ನು ಆಟ ಆಡಬೇಕು ಅಂತ ಹೇಳ್ತಾಯಿದ್ರು. ನನಗಂತೂ ಏನು ಆಟ ಆಡ್ಸೋಕ್ಕೂ ಭಯ ಇತ್ತು ಫ್ರೆಂಡ್ಸ್. ಯಾಕೆ ಅಂದರೆ ನನಗೆ ನೀರಂದರೆ ಮೊದಲೇ ಭಯ. ಅದರಲ್ಲೂ ನನ್ನ ಮಗನ್ನ ಫಸ್ಟು ಟೈಮ್ ಈ ಥರ ಕೂರಿಸಿ ಆಟ ಆಡಿಸ್ತಿರೋದು ನಂಗೆ ಇನ್ನೂ ಭಯ ಇತ್ತು, ಎಲ್ಲಿ ಅವ್ನು ಬಿದ್ಕೊಂಬಿಡ್ತಾನೋ ಅನ್ನೋದೇ ಭಯ ನನಗೆ. ಆದರೆ ಅವನು ಫುಲ್ಲು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾಯಿದ್ದ. ಸೊ ತುಂಬ ಚೆನ್ನಾಗಿತ್ತು ಓವರಾಲ್ ಎಲ್ಲ ಗೇಮು ಚೆನ್ನಾಗಿತ್ತು. ಅದಾದಮೇಲೆ ನಾವು ಮನೆಗೆ ಹೊರಡೋ ಅಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗೋಗಿತ್ತು. ಇಲ್ಲೇ ನನ್ನ ಹಸ್ಬೆಂಡು ಜ್ಯೂಸ್ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.